ನಗರಸಭೆಗೆ ನೂತನ ಅಧ್ಯಕ್ಷರಾಗಿ ಅಧಿಕಾರ ಸ್ವೀಕರಿಸಿರುವ ಶೀಲಾ ದಿನೇಶ್ ಅವರಿಗೆ ಕನ್ನಡ ಸೇನೆ ವತಿಯಿಂದ ಹೂಗುಚ್ಛ ನೀಡಿ ಅಭಿನಂದಿಸಲಾಯಿತು. ಕನ್ನಡ ಸೇನೆ ಜಿಲ್ಲಾಧ್ಯಕ್ಷರಾದ ಪಿಸಿ ರಾಜೇಗೌಡ ಅವರು ಮಾತನಾಡಿ, ನೂತನವಾಗಿ ನಗರಸಭೆ ಅಧ್ಯಕ್ಷರಾಗಿ ಅಧಿಕಾರ ಸ್ವೀಕರಿಸಿರುವ ಶೀಲಾ ದಿನೇಶ್ ರವರು ಚಿಕ್ಕಮಗಳೂರು ನಗರದ ಸ್ವಚ್ಛತೆಗೆ ಹೆಚ್ಚಿನ ಆದ್ಯತೆ ನೀಡುತ್ತಿದ್ದು ಅವರಿಗೆ ಕನ್ನಡ ಸೇನೆಯಿಂದ ಅಭಿನಂದಿಸುತ್ತಿದ್ದೇವೆ ಎಂದರು.
ನಮಗೆ ಏನಾಗ್ತಾಯಿದೆ ಅಂದರೆ, ನಾವು ಯಾವುದು ಪಕ್ಷದ ಒತ್ತಡಕ್ಕಿಂತ ನಮ್ಗೆ ಎಲ್ಲ ಪಕ್ಷನೂ ಪ್ರೀತಿಸ್ತೀವಿ. ಆದರೆ ಎಲ್ಲ ಪಕ್ಷನೂ ಅದೇ ರೀತಿ ವಿರೋಧನೂ ಮಾಡ್ತೀವಿ. ಯಾಕೆಂದರೆ ಎಲ್ಲಿ ಕೆಲಸ ಮಾಡಲಿಲ್ಲ ಅಂದ್ರೆ ಆ ಕಾಲದಲ್ಲಿ ಮಾತ್ರ ಬಂದು ಕೂರ್ತೀವಿ. ಯಾಕೆ ಅಂತಂದರೆ ನೀವು ಯಾವುದೋ ಒಂದು ಕಾಲಕ್ಕೆ ಅಲ್ಲೆಲ್ಲಾರ ಕೆಲಸ ಆಗಲಿಲ್ಲ, ಬಡವರು ರಕ್ಷಣೆ ಮಾಡಲಿಲ್ಲ ಅಂತ ಕಾಲಕ್ಕೆ ಮಾತ್ರ ನಿಮ್ಮ ಹತ್ರ ಬರ್ತೀವಿ. ಹಿಂದೆ ನಮ್ಮ ಪಾಪ ನಾವು ಯಾವುದೋ ಒಂದು ಕಾರ್ಯಕ್ರಮ ಹೇಳಿದಾಗ ಫೋನ್ ಮುಖಾಂತರ ಕುಮಾರಣ್ಣವರು ಇಮಿಡಿಯೇಟ್ ಸ್ಪಂದನೆ ಮಾಡಿದರು. ಹಾಗೆ ದಿನೇಶ್ ಅವರು ಸುಮ್ಮನೆ ಹೇಳ್ಬಾರ್ದು, ನಾವು ಯಾವುದೇ ಕಾರಣಕ್ಕೆ ಅವ್ರ ಮನೆ ಬಾಗಿಲು ಬರೋದೇ ಬಿಡಲ್ಲ, ಒಂದು ಫೋನ್ ಮಾಡಿ ಅಂತಾರೆ. ಆ ರೀತಿ ನೀವೆಲ್ಲ ಕಾರ್ಯಕರ್ತರು ಇರೋದ್ರಿಂದ ನಮಗೆಲ್ಲ ಭಾರಿ ತುಂಬ ಖುಷಿಯಾಗಿದೆ. ಯಾವುದೇ ಒಂದು ಫೈಲ್ ತಗೊಬಂದು ನೀವು ಅಲ್ಲ್ಯಾಕೆ ಹೋಗ್ತೀರಾ, ಎಲ್ಲಾಕೆ ದುಡ್ಡು ಕೊಡೋಕೆ ಹೋಗ್ತೀರಾ ಅಂತ ನೀವು ಇಷ್ಟು ಹೇಳ್ತೀರಲ್ಲ, ಅದೇ ಸಾಕು ನಿಮಗೆ. ಆ ಬಡವ್ರದ ಪ್ರೀತಿ ಆಶೀರ್ವಾದ ಸದಾ ನಿಮ್ಮಲ್ಲಿರುತ್ತೆ. ಮುಂದಿನ ದಿನ ಈಗಾಗಲೇ ಕಲ್ದೊಡ್ಡಿಗೆ ನಾವು ಹೋಗಿ ಕೇಳಿದಂಥ ಸಂದರ್ಭ ನಿಮಗೆಲ್ಲ ಮನವಿ ಕೊಟ್ಟಿದ್ವಿ. ಕೂಡಲೇ ದಯವಿಟ್ಟು ಅದನ್ನು ನೀವೊಂದು ಮನವರಿಕೆ ಮಾಡುವ. ಯಾಕೆಂದರೆ ಅಲ್ಲಿರೋದು ಸ್ವಲ್ಪ ನಾವು ಯಾರನ್ನೇ ಕೌನ್ಸಿಲರ್ನ ದೂರಕ್ಕೆ ಹೋಗಲ್ಲ ಆ ಏರಿಯಾದಲ್ಲಿ. ಪಾಪ ಎಲ್ಲ ಒಂದು ಕಡೆ ಉಳಿದಿರುತ್ತೆ, ಬಿಟ್ಟಿರ್ತಾರೆ, ಅನುದಾನ ಕಮ್ಮಿ ಇರ್ಬೋದು, ಯಾವುದೋ ಕೊರತೆ ಇರುತ್ತೆ. ದಯಮಾಡಿ ಅದನ್ನೊಂದು ಬಗೆಹರಿಸ್ಕೊಡ್ಬೇಕಾಗಿ ನಿಮ್ಮೆಲ್ಲ ಮುಖಾಂತರ ಅದನ್ನು ಹೇಳೋಕ್ಕೆ ಬಯಸ್ತೀನಿ.
ಕನ್ನಡ ಸೇನೆ ವಕ್ತಾರರಾದ ಹುಣಸೆಮಕ್ಕಿ ಲಕ್ಷ್ಮಣ್ ಅವರು ಮಾತನಾಡಿ, ಯಾರೇ ಅಧಿಕಾರ ವಹಿಸಿಕೊಂಡರೂ ಕೂಡ ಅವರಿಗೆ ಅಭಿನಂದಿಸುವ ಕೆಲಸವನ್ನ ಕನ್ನಡ ಸೇನೆ ಮಾಡುತ್ತಾ ಬಂದಿದೆ. ಚಿಕ್ಕಮಗಳೂರು ಪ್ರವಾಸೋದ್ಯಮಕ್ಕೆ ಹೆಸರಾಗಿರುವ ಜಿಲ್ಲೆ, ಹೊರ ಜಿಲ್ಲೆ ಹಾಗೂ ದೇಶಗಳಿಂದ ಪ್ರವಾಸಿಗರು ಕಾಫಿನಾಡು ಚಿಕ್ಕಮಗಳೂರಿಗೆ ಆಗಮಿಸುತ್ತಾರೆ. ಈ ನಗರವನ್ನ ಸ್ವಚ್ಛ ಹಾಗೂ ಪ್ಲಾಸ್ಟಿಕ್ ಮುಕ್ತ ಜಿಲ್ಲೆಯನ್ನಾಗಿ ಮಾಡಲು ನಗರಸಭೆ ಶ್ರಮಿಸಬೇಕು ಎಂದರು.
ಮತ್ತೊಮ್ಮೆ ನಮ್ಮ ಕನ್ನಡ ಸೇನೆ ಜಿಲ್ಲೆಯ ವತಿಯಿಂದ ಅವರಿಗೆ ಹೃತ್ಪೂರ್ವಕ ಅಭಿನಂದನೆ ಸಲ್ಲಿಸ್ತಾ, ಚಿಕ್ಕಮಗಳೂರು ಜಿಲ್ಲೆ, ಚಿಕ್ಕಮಗಳೂರು ನಗರ ತುಂಬ ಪ್ರವಾಸೋದ್ಯಮಕ್ಕೆ ಹೆಸರುವಾದಂಥ ಜಿಲ್ಲೆ. ಹೊರ ಜಿಲ್ಲೆಗಳಿಂದ, ಹೊರ ದೇಶಗಳಿಂದ ಈ ಒಂದು ಚಿಕ್ಕಮಗಳೂರು ನಗರಕ್ಕೆ ಪ್ರವಾಸಿಗರು ಬರ್ತಾರೆ. ಈ ಜಿಲ್ಲೆ ಸುಂದರವಾದ ಮತ್ತು ಪವಿತ್ರವಾದ ಜಿಲ್ಲೆ, ಪ್ರಕೃತಿ ದತ್ತವಾದ ಜಿಲ್ಲೆ. ಹಾಗಾಗಿ ಈ ಜಿಲ್ಲೆಯನ್ನು ಸ್ವಚ್ಛ ಮಾಡ್ತಕ್ಕಂಥದ್ದು, ಈ ಜಿಲ್ಲೆಯನ್ನು ಪ್ಲಾಸ್ಟಿಕ್ ಮುಕ್ತ ಮಾಡ್ತಕ್ಕಂಥದ್ದು ಮತ್ತು ಈ ಒಂದು ನಗರವನ್ನು ಅಚ್ಚುಕಟ್ಟಾಗಿರ್ತಕ್ಕಂಥ ಜವಾಬ್ದಾರಿ ನಗರಸಭೆದ ಆಗಿದ್ದರೂ ಕೂಡ ನಮ್ಮೆಲ್ಲರ ಸಾರ್ವಜನಿಕರ ಜವಾಬ್ದಾರಿ ಇದೆ. ಇವತ್ತು ಮೇಡಮ್ ಅಧಿಕಾರ ವಹಿಸಿದ ನಂತರ 3-4 ದಿವಸದಲ್ಲಿ ಏನು ಈ ನಗರದಲ್ಲಿರ್ತಕ್ಕಂಥ ಸಂತೆಯನ್ನು, ಏನು ಸಂತೆ ಮಾರ್ಕೆಟ್ ಇದೆ, ತುಂಬ ಅಚ್ಚುಕಟ್ಟಾಗಿ ಶಿಸ್ತುಬದ್ಧವಾಗಿ ಇಲ್ಲಿರ್ತಕ್ಕಂಥ ಕಸಗಡ್ಡನ್ನ ಕ್ಲೀನ್ ಮಾಡಿ ಮತ್ತು ಒಂದು ಸಿಸ್ಟಮೆಟಿಕ್ ಮಾಡಿದಂಥ ಹೆಗ್ಗಳಿಕೆ ಪಾತ್ರರಾಗಿದ್ರಿ ಮೇಡಮ್.
ಕನ್ನಡ ಸೇನೆಯ ಮುಖಂಡರಾದ ಸತೀಶ್ ಕಲ್ದೊಡ್ಡಿ ಅವರು ಮಾತನಾಡಿ, ನಗರಸಭೆ ಅಧ್ಯಕ್ಷರು ಚಿಕ್ಕಮಗಳೂರು ನಗರದ ಅಂಗನವಾಡಿ ಹಾಗೂ ಶಾಲೆಗಳಿಗೆ ಭೇಟಿ ನೀಡಿ ಅಲ್ಲಿ ಮಕ್ಕಳಿಗೆ ಉತ್ತಮ ಗುಣಮಟ್ಟದ ಶಿಕ್ಷಣ ದೊರೆಯುತ್ತಿದೆಯೇ ಹಾಗೂ ಉಪಹಾರದ ವ್ಯವಸ್ಥೆ ಹೇಗಿದೆ ಎಂಬುದನ್ನು ಪರಿಶೀಲಿಸಬೇಕು ಎಂದರು.
ನಗರದಲ್ಲಿ ಸ್ಕೂಲ್ ಆಗಿರ್ಬೋದು, ಅಂಗನವಾಡಿ ಆಗಿರ್ಬೋದು, ಸ್ವಲ್ಪ ಮಕ್ಕಳ ಬಗ್ಗೆ ಗಮನ ಕೊಡಬೇಕು.
ಪರಮೇಶ್, ನೋಟ್ ಮಾಡ್ಕೊಳ್ಳೋ.
ಊಟ ಅಲ್ಲಿದು ಫುಡ್ಡು ಅಂಗನವಾಡಿಯಲ್ಲಿ ಹೇಗಿದೆ, ಸ್ಕೂಲಲ್ಲಿ ಎಜುಕೇಷನ್ ಹೇಗಿದೆ, ಸ್ವಲ್ಪ ಜನ ಸ್ಟೀಚ್ ಮಾಡ್ತಿಲ್ಲ ಅಂತೇಳಿ ಸ್ವಲ್ಪ ಕಂಪ್ಲೇಂಟ್ ಬಂದಿದ್ದಾವೆ. ಹಾಗಾಗಿ ಸ್ವಲ್ಪ ಸರ್ಕಾರಿ ಸ್ಕೂಲ್ಗಳಿಗೆ ಭೇಟಿ ಕೊಡಬೇಕಂತೇಳಿ ತಮ್ಮಲ್ಲಿ ಮನವಿ.
ಎಲ್ಲರಿಗೂ ನನ್ನ ನಮಸ್ಕಾರ. ಕನ್ನಡ ಸೇನೆಯ ಎಲ್ಲ ಸದಸ್ಯರಿಗೂ ಮತ್ತು ಅಧ್ಯಕ್ಷರಿಗೂ ನನ್ನ ನಮಸ್ಕಾರಗಳು. ಇವತ್ತು ನೀವು ಬಂದು ನನಗೆ ಒಂದು ಸನ್ಮಾನ ಕಾರ್ಯಕ್ರಮ ಇಟ್ಕೊಂಡಿದ್ದೀರಿ, ಭಾಳ ಸಂತೋಷ ಆಗ್ತಾಯಿದೆ. ಇವರೆಲ್ಲ ಕಂಪ್ಲೇಂಟ್ಸನ್ನು ಹೇಳಿದ್ದಾರೆ. ಅದನ್ನ ಚಾಚು ತಪ್ಪದೆ ನಾನು ಆದಷ್ಟು ಎಷ್ಟು ನನ್ನ ಕೈಯಲ್ಲಿ ಆಗುತ್ತೆ ಅಷ್ಟು ನಾನು ಮಾಡಿಕೊಡ್ಲಿಕ್ಕೆ ಇಚ್ಛಿಸ್ತೇನೆ. ಇವತ್ತು ನನಗೆ ಇವರು ಅಂಗನವಾಡಿಗೆ ಮತ್ತು ಸ್ಕೂಲ್ಗಳಿಗೆ ಭೇಟಿ ಕೊಡಿ ಅಂತ ಹೇಳ್ತಾ ಇದ್ದಾರೆ. ನಾನು ಕಳೆದ ನಿನ್ನೆ ಶುಕ್ರವಾರ ಮೊನ್ನೆ ಹೋಗಿ ಅಂಗನವಾಡಿ ಮತ್ತು ಗ್ರಂಥಾಲಯಕ್ಕೆ ಭೇಟಿ ಕೊಟ್ಟು ಎಲ್ಲ ಪರಿಶೀಲನೆ ಮಾಡಿ ಬಂದಿದ್ದೀವಿ.
ಮೊನ್ನೆ.
ಅದರಲ್ಲೂ ಸ್ವಲ್ಪ ಅವ್ಯವಸ್ಥೆಗಳು ಭಾಳ ಇದ್ದಾವೆ. ನೋಡೋಕ್ಕೆ ಒಂಥರ ಬೇಜಾರು ಆಗುತ್ತೆ. ಮತ್ತು ಅವ್ರಿಗೆ ತಿಳಿ ಹೇಳುವಂಥ ಕೆಲಸವನ್ನು ಕೂಡ ನಾವು ಮಾಡಿ ಬಂದಿದ್ದೀವಿ. ಇನ್ನೂ ಹೆಚ್ಚಿನ ಕೆಲಸ ಮಾಡಲಿಕ್ಕೆ ನಿಮ್ಮ ಎಲ್ಲ ಸಹಕಾರಗಳು ನಮಗಿರಲಿ. ನಾವು ಮಾಡ್ತೀನಿ ಅನ್ನೋ ಮಾಡೇ ಮಾಡ್ತೀನಿ ಅಂತ ಹೇಳಿ ಇಷ್ಟು ಮಾತುಗಳನ್ನು ಮುಗಿಸ್ತೇನೆ.
ಈ ಸಂದರ್ಭದಲ್ಲಿ ಕನ್ನಡ ಸೇನೆಯ ಅನ್ವರ್, ಶಂಕರೇಗೌಡ, ಜೆಡಿ ಲೋಕೇಶ್, ತಾಲೂಕು ಪತ್ರಕರ್ತರ ಸಂಘದ ಅಧ್ಯಕ್ಷರು ಹಾಗೂ ಭೂಮಿಕಾ ಟಿವಿ ಸಂಸ್ಥಾಪಕರಾದ ಅನಿಲ್ ಆನಂದ್, ನಗರಸಭೆ ಸದಸ್ಯರಾದ ಎಸಿ ಕುಮಾರ್ ಗೌಡ, ದಿನೇಶ್ ಉಪಸ್ಥಿತರಿದ್ದರು.